ಎಲ್ಲ ಸ್ನೇಹಿತರೆ, ನಿನ್ನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಈ ಬೆಲ್ಗಾಂನಲ್ಲಿ, ವಿಜಯಪುರನಲ್ಲಿ, ಬಾಗಲಕೋಟೆಯಲ್ಲಿ, ಹಾವೇರಿಯಲ್ಲಿ, ಇನ್ನಿತರ ಪ್ರದೇಶದಲ್ಲಿ ಏನು ನಮ್ಮ ಏ ಸುಮೀರಪ್ಪ ಪ್ಲೀಸ್, ಏ ಸ್ವಾಮಿ, ಏ ನಡಿ ನೀವು ಆಮೇಲೆ ಬರ್ರಿ ಪ್ಲೀಸ್, ವಿಸಿಟ್ ಹೋಗ್ರಿ, ವಿಸಿಟರ್ಸ್ ಹೊರಗೆ ಹೋಗಿ, ಹೊರಗಡೆ ಹೋಗ್ರಿ, visitors be outside, be outside, ಅಲ್ಲಿ ಕುಂಡ್ರಿ ಹೋಗ್ರಿ. ಸಾರಿ, ನಿನ್ನೆ ನಮ್ಮ ಮುಖ್ಯಮಂತ್ರಿಗಳು ಸುದೀರ್ಘವಾಗಿ ಇವತ್ತು ಏನು ನಮ್ಮ ರಾಜ್ಯದ ಕಬ್ಬು ಬೆಳೆಗಾರರು, ವಿಶೇಷವಾಗಿ ಬೆಲ್ಗಾಂ, ಬಾಗಲಕೋಟ್, ವಿಜಯಪುರ, ಹಾವೇರಿ ಈ ಪ್ರದೇಶದಲ್ಲಿ ಕಬ್ಬು ಬೆಳೆಗಾರರು ಒಂದು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಯಾವಾಗಲೂ ಕೂಡ ರೈತರ ಪರವಾಗಿದೆ, ಪರವಾಗಿದ್ದಾರೆ. ರೈತರ ಹಿತವನ್ನು ಕಾಪಾಡುವಂತ ಒಂದು ಬದ್ಧತೆಯನ್ನು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಹೊಂದಿದ್ದಾರೆ ಮತ್ತು ನಮ್ಮ ರೈತರ ಬಗ್ಗೆ ಅಪಾರವಾದಂಥ ಗೌರವವನ್ನು ನಾವು ಹೊಂದಿದ್ದೀವಿ. ನಿನ್ನೆ ಮುಖ್ಯಮಂತ್ರಿಗಳು ಸುದೀರ್ಘವಾಗಿ ಇವತ್ತೊಂದು ಹೊಸ ವಿಚಾರಗಳನ್ನು ಹೇಳಿದರು. ಅದಾಗಿನೂ ಕೂಡ ನಾನು ಗಮನಿಸ್ತಾ ಇದ್ದೆ ನಿನ್ನೆ ಕೆಲವೊಂದು ಮಾಧ್ಯಮಗಳ, ಎಲ್ಲನೂ ಅಂತ ಹೇಳಿದ್ರೆ ಕೆಲವೊಂದು ಮಾಧ್ಯಮದಲ್ಲಿ ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಅನ್ನ ಏನು ಘೋಷಣೆ ಮಾಡಿದ್ದಾರೆ, ಆ ಎಫ್ ಆರ್ ಪಿ ಅನ್ನು ಕೊಡಿಸ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಆಗ್ತಾ ಇಲ್ಲ ಅಂತ ಏನು ಮಾತನಾಡ್ತಾ ಇದ್ರು ಕೆಲವೊಂದು ಮಾಧ್ಯಮದಲ್ಲಿ. ಕೇಂದ್ರ ಸರ್ಕಾರ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದೆ, ಅದನ್ನ ರಾಜ್ಯ ಸರ್ಕಾರ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತನ್ನುವ ಮಾತುಗಳನ್ನ ಹೇಳ್ತಾ ಇದ್ರು. ನಾನು ನಿನ್ನೆನೂ ಕೂಡ ಮುಖ್ಯಮಂತ್ರಿಗಳು ನಾನು ಕೂಡ ಸ್ಪಷ್ಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ. ಈಗ ಮತ್ತೊಮ್ಮೆ ಬಹಳ ಸ್ಪಷ್ಟವಾಗಿ ಇವತ್ತು ದಿವಸ ಹೇಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ಇವತ್ತು ಏನು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ತೈದರ ಸಾಲಿಗೆ ಇವತ್ತು Government of India, Minister of common Consumer Affairs, Food and Public Distribution, Department of Food and Public Distribution ಯಾರಿಗೆ ಬರ್ತದೆ? ಇದು ಪ್ರಹ್ಲಾದ್ ಜೋಶಿ ಅವರಿಗೆ ಬರ್ತದೆ. ಅವರು ಹೇಳುವಂಥದ್ದು fixation of fair and remunerative price ಅಂದ್ರೆ F R P payable to sugar factories for sugar season twenty five to twenty four twenty five. ಅವ್ರೇನು ಹೇಳ್ತಾರೆ, ಈ ಎಫ್ ಆರ್ ಪಿ ಏನಿದೆ ಏನು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಹತ್ತು ಪಾಯಿಂಟ್ ಎರಡು ಐದು ಇದಕ್ಕೆ ಇಳುವರಿಗೆ ರಿಕವರಿಗೆ ಮೂರು ಸಾವಿರದ ಐದುನೂರ ಐವತ್ತು it is inclusive of harvesting and transportation, ಕಟಾವು ಮತ್ತು ಸಾರಿಗೆ ಒಳಗೊಂಡು ಇದು ಮೂರು ಸಾವಿರದ ಐದುನೂರು ರೂಪಾಯಿ ಇವತ್ತು ದಿವಸ ಹತ್ತು ಪಾಯಿಂಟ್ ಎರಡು ಐದು ಇಳುವರಿಗೆ ಅದೆ. ಆಮೇಲೆ ಬಿಲೋ ನೈನ್ ಪಾಯಿಂಟ್ ಫೈವ್ ಇದರಲ್ಲಿ ಮೂರು ಸಾವಿರದ ಎರಡುನೂರ ತೊಂಬತ್ತು ರೂಪಾಯಿಗಳು ಇನ್ಕ್ಲೂಸಿವ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಮತ್ತು ಕಟಾವು, ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಅಂತೀವಿ ನಾವು. ಅಂದ್ರೆ ಕಟ ಕಬ್ ಕಟಾವು ಮಾಡೋದನ್ನ ಮತ್ತು ಟ್ರಾನ್ಸ್ಪೋರ್ಟೇಷನ್ ಅದು ಒಳಗೊಂಡಿದೆ. ಕಟಾವು ಮತ್ತು ಟ್ರಾನ್ಸ್ಪೋರ್ಟೇಷನ್ಗೆ ಸಾರಿಗೆಗೆ ಫ್ಯಾಕ್ಟ್ರಿ ಟು ಫ್ಯಾಕ್ಟ್ರಿ ವೇರಿ ಆಗುತ್ತೆ. ಸುಮಾರು ಎಂಟುನೂರು ರೂಪಾಯಿದಿಂದ ಒಂಬೈನೂರು, ಒಂಬೈನೂರ ಅರವತ್ತು, ಸಾವಿರವರೆಗೆ ಹೋಗ್ತದೆ. ಅವರೇಜ್ ಆಗಿ eight fifty nine hundred rupees ಬರ್ತದೆ, eight fifty nine hundred rupees. ಅಂದ್ರೆ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದಂಥದ್ದು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಮತ್ತು ಮೂರು ಸಾವಿರದ ಎರಡುನೂರ ತೊಂಬತ್ತರಲ್ಲಿ ಒಂಬತ್ತು ನೂರು ರೂಪಾಯಿ ಕಡಿಮೆ ಮಾಡ್ರಿ ನೀವು. ಮೂರು ಸಾವಿರದ ಐದುನೂರದಲ್ಲಿ ಒಂಬತ್ತು ನೂರು ಕಡಿಮೆ ಮಾಡಿದ್ರೆ ಎಷ್ಟಾಯ್ತು? ಎಷ್ಟಾಯ್ತು ರೀ? ಎರಡು ಸಾವಿರದ ನಾಲ್ಕುನೂರು ಆಯ್ತು. ಮೂರು ಸಾವಿರದ ಎರಡು ನಂಬರ ತೊಂಬತ್ತರಲ್ಲಿ ಒಂಬತ್ತು ನೂರು ಕಳೆದ್ರೆ ಎರಡು ಸಾವಿರದ ಎರಡ್ನೂರು ರೂಪಾಯಿ ಆಯ್ತು. ಇದು ಯಾರು ಫಿಕ್ಸ್ ಮಾಡಿದ್ದು? ಕೇಂದ್ರ ಸರ್ಕಾರ. ಎಫ್ ಆರ್ ಪಿ ಫಿಕ್ಸ್ ಮಾಡುವಂಥದ್ದು ಕೇಂದ್ರ ಸರ್ಕಾರ. ಇದು ಬಹಳ ಜನರಿಗೆ ಇವತ್ತು ಅರ್ಥ ಆಗಿಲ್ಲ, ಅಥವಾ ಅರ್ಥ ಆಗಿದ್ರು ಕೂಡ ಇದನ್ನ ಮುಚ್ಚುವ ಮುಚ್ಚಿ ಹಾಕುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾನು ಹೇಳುವುದಿಷ್ಟೇ, ಈಗ ಮೂರ್ ಸಾವಿರದ ಐದುನೂರದಲ್ಲಿ ಒಂಬತ್ನೂರು ರೂಪಾಯಿ ಹೋದ್ರೆ ಎರಡು ಸಾವಿರದ ನಾಲ್ಕುನೂರು. ಆದ್ರೆ ಈಗಾಗಲೇ ಆ ರೈತರು ರೈತರಿಗೆ ನಮ್ಮ ಸಕ್ಕರೆ ಕಾರ್ಖಾನೆಗಳು ಕೊಡ್ತಾ ಇರುವಂಥದ್ದು ಮೂರ್ ಸಾವಿರದ ಎರಡ್ನೂರು. ಒಂದು ಮೊನ್ನೆ ಡಿಕ್ಲೇರ್ ಮಾಡಿದ್ರು ಸತೀಶ್ ಜಾರಕಿಹೊಳಿ ಅವರು ಮತ್ತು ಇದಕ್ಕೆ ಇದರರ್ಥ ಇದು ಸಾಕಾಗ್ತದೆ ಅಂತ ನಾನು ಹೇಳಿದಿಲ್ಲ, ಅಥವಾ ಅವ್ರ ಪರವಾಗಿನೂ ಕೂಡ ನಾನಿಲ್ಲ. ಅಂದ್ರೆ ಮೂರ್ ಸಾವಿರದ ಎರಡು ನೂರು ಕೊಡ್ತಾ ಇದ್ದಾರೆ, ಅದಕ್ಕಿಂತ ಜಾಸ್ತಿ ಮೂರ್ ಸಾವಿರದ ಐದುನೂರು ಕೊಡ್ರಿ ಅಂತ ಹೇಳಿ ನಮ್ಮ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಗಾರ ಇದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೂ ಕೂಡ ಭೇಟಿಯಾಗುವಂಥದ್ದು ಇವತ್ತು ಸಕ್ಕರೆ ಕಾರ್ಖಾನೆ ಮಾಲಕರ ಚರ್ಚೆ ಮಾಡ್ತಾ ಇದೀವಿ. ಆದ್ರೆ ಇಲ್ಲಿ bjp ಅವರು ಏನ್ ನಾಟಕ ಮಾಡ್ತಾ ಇದ್ದಾರೆ, F R P ನಾವು ಮೂರ್ ಸಾವಿರದ ಐದುನೂರು ಕೊಟ್ಟು, ಐದುನೂರು ಮೂರ್ ಸಾವಿರದ ಐದುನೂರು ಏನು ಕೊಟ್ಟಿದ್ದೀರಾ ನೀವು? That is inclusive of harvesting and transportation. ಅಂದ್ರೆ ನೀವು ಕೇಂದ್ರ ಸರ್ಕಾರ ನಿಗದಿ ಮಾಡಿದ್ದು ಎರಡು ಸಾವಿರದ ನಾಲ್ಕುನೂರು, ಎರಡು ಸಾವಿರದ ಎರಡುನೂರು. ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟೇಷನ್ ತೆಗೆದುಬಿಟ್ರೆ ಕೇಂದ್ರ ಸರ್ಕಾರ ನಿಗದಿ ಮಾಡಿದ್ದು ಎರಡು ಸಾವಿರದ ನಾಲ್ಕುನೂರು, ಎರಡು ಸಾವಿರದ ಎರಡು ನೂರು. ಇದನ್ನು ಬದಲಾವಣೆ ಮಾಡಬೇಕಾಗಿದ್ದು ಯಾರು? ರಾಜ್ಯ ಸರ್ಕಾರನ, ಕೇಂದ್ರ ಸರ್ಕಾರ? ಮತ್ತೆ ವಿಜಯೇಂದ್ರ ಹೋಗಲ್ಲ ಮಲಗ್ತಾರೆ ಅಲ್ಲಿ ರೈತರ ಜೊತೆ. ನಾನು ಹುಟ್ಟುಹಬ್ಬದ ಸದಕ್ಕೆ ಆಚರಣೆ ಮಾಡ್ಕೊಂಡು ವಿಜಯೇಂದ್ರ ಅವರ ಇಲ್ಲಿ ಮಲಗಬೇಡ್ರಿ, ದಯವಿಟ್ಟು ಹೋಗಿ ಪ್ರಧಾನಮಂತ್ರಿಗಳ ಮನೆ ಮುಂದೆ ಮಲಗಿ. ಅಷ್ಟೇ ಯಾಕೆ, ಪ್ರಹ್ಲಾದ್ ಜೋಶಿ ಅವ್ರು ನಮ್ಮವ್ರು ಇದ್ದಾರೆ ಸಚಿವರು, ಅವ್ರದೇ ಆದೇಶ ಇದು ಅವ್ರ ಇಲಾಖೆಯಿಂದ. ಅವ್ರು ಅಥವಾ ಅವ್ರು ಸ್ಪಷ್ಟನೆ ಕೊಟ್ಬಿಡ್ಲಿ. ಈ ಮೂರ್ ಸಾವಿರದ ಐದುನೂರ ಐವತ್ತು ರೂಪಾಯಿಯಲ್ಲಿ ನಾನು ಡಿಮ್ಯಾಂಡ್ ಮಾಡ್ತೀನಿ, ಮೂರ್ ಸಾವಿರದ ಐದುನೂರ ಐವತ್ತು ರೂಪಾಯಿ ಇದು ಹಾರ್ವೆಸ್ಟಿಂಗು ಮತ್ತು ಟ್ರಾನ್ಸ್ಪೋರ್ಟೇಷನ್ ಒಳಗೊಂಡೈತಾ ಅಥವಾ ಇಲ್ಲ? ನಾನು ಸವಾಲ್ ಹಾಕ್ತೀನಿ ಅವ್ರಿಗೆ. ಮೂರ್ ಸಾವಿರದ ಐದುನೂರ ಐವತ್ತು, ಮೂರ್ ಸಾವಿರದ ಎರಡ್ನೂರ ತೊಂಬತ್ತು ಏನು ಕೇಂದ್ರ ಸರ್ಕಾರ ಇವತ್ತಿನ ದಿವಸ ಎಫ್ ಆರ್ ಪಿ ಫಿಕ್ಸ್ ಮಾಡಿದೆ, ಇದು ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟೇಷನ್, ಕನ್ನಡದಲ್ಲಿ ಬೇಕಂದ್ರೆ ಕಟಾವು ಮತ್ತು ಸಾರಿಗೆ, ಕಾ ಸಾಗಾಣಿಕೆ ಸಾಗಾಣಿಕೆ ಇದು ಒಳಗೊಂಡೈತೋ ಅಥವಾ ಇಲ್ಲ ಅನ್ನೋದನ್ನ ಅವರು ಸ್ಪಷ್ಟ ಮಾಡಲಿ. ಸುಮ್ಮನೆ ಬಂದಿಲ್ಲಿ ವಿಜೇಂದ್ರ ಅವರು, ಬಿಜೆಪಿಯವರು ರೈತರಿಗೆ, ಮುಗ್ಧ ರೈತರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಮಲಗ್ಲಿ ಹೋಗಿ ವಿಜೇಂದ್ರಲ್ಲಿ ಪ್ರಧಾನಮಂತ್ರಿಗಳ ಮನೆ ಮುಂದೆ. ಮತ್ತೆ ಈ ಪ್ರಧಾನಮಂತ್ರಿಗೆ ಸಮಯ ಕೇಳಿದ್ದೀವಿ, ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ, ಸಮಯ ಕೊಡಿಸ್ಲಿ. ಮುಖ್ಯಮಂತ್ರಿಗಳಿಗೆ ಹೇಳಿದ ತತ್ಕ್ಷಣ ನಾನು ಹೋಗ್ಲಿಕ್ಕೆ ತಯಾರಿದ್ದೀನಿ, ಎಲ್ಲಾ ವಿಚಾರಗಳ ಬಗ್ಗೆ ಅಲ್ಲಿ ನಾವು ಚರ್ಚೆ ಮಾಡ್ತೀವಿ. ರಾಜ್ಯ ಸರ್ಕಾರ ರೋಲ್ ಏನಿದೆ ಈ ಸಕ್ಕರೆ ಇದರಲ್ಲಿ, ನಾವು ಬರೀ ಇಂಪ್ಲಿಮೆಂಟೇಷನು, F R P fix ಮಾಡೋರಂಥವ್ರು ಕೇಂದ್ರ ಸರ್ಕಾರ, ಸಕ್ಕರೆಗೆ ಎಂ ಎಸ್ ಪಿ ಫಿಕ್ಸ್ ಮಾಡೋಂಥವ್ರು ಕೇಂದ್ರ ಸರ್ಕಾರ, ವಿದೇಶಕ್ಕೆ ನಿರ್ಯಾತ ಮಾಡುವಂಥದ್ದು, ಇಂಪೋರ್ಟ್ ಮಾಡ್ಕೊಳ್ಳುವಂಥದ್ದು, ಎಕ್ಸ್ಪೋರ್ಟು ಇಂಪೋರ್ಟು ಕೇಂದ್ರ ಸರ್ಕಾರ, ಎಥನಾಲ್ ಖರೀದಿ ಮಾಡುವಂಥದ್ದು ಕೂಡ ಕೇಂದ್ರ ಸರ್ಕಾರದ ಮುಖಾಂತರ ಆಯಿಲ್ ಏಜೆನ್ಸೀಸ್ಗೆ ಕೋಟಾ ಕೊಡುವಂಥವ್ರು ಅವರೇ.